ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ಬಹಳ ವಿಶೇಷವಾಗಿ ಕೈಗೆ ನಾವು ಯಾವುದೇ ಬಣ್ಣದ ದಾರವನ್ನು ಕಟ್ಟಿಕೊಂಡಿರ್ತೇವೆ. ವಿಶೇಷವಾಗಿ ರೆಡ್ ಕಲರ್ ಅಂದ್ರೆ ಕೆಂಪು ಬಣ್ಣದ ದಾರ ಅಥವಾ ಹಳದಿ ಬಣ್ಣದ ದಾರ ಅಥವಾ ಇದನ್ನು ಕಟ್ಟಿಕೊಳ್ಳುವಂತಹ ಮಹತ್ವ ಏನಿದೆ, ಇದರ ಮುಖಾಂತರ ಏನಾಗುತ್ತೆ ಅದರ ಬಗ್ಗೆ ಇವತ್ತು ಸ್ವಲ್ಪ ಸ್ವಲ್ಪ ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕೆ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ. ನಿಮ್ಮಲ್ಲಿ ಸಣ್ಣ ವಿಜ್ಞಾಪನೆ, ಇದೇ ತಿಂಗಳು ಅಂದ್ರೆ ಆಗಸ್ಟ್ ತಿಂಗಳ ಹದಿನೈದನೇ ತಾರೀಕಿನಿಂದ ಇಪ್ಪತ್ತನೇ ತಾರೀಕಿನವರೆಗೆ ನಾವು ಬೆಂಗಳೂರಿನಲ್ಲಿ ಇರ್ತೇವೆ. ಈ ಸಂದರ್ಭದಲ್ಲಿ ಯಾರಿಗಾದ್ರೂ ಮನೆಯ ವಾಸ್ತು ಮಾಡಿಸ್ಬೇಕೆನ್ನೋ ತೀವ್ರ ಇಚ್ಛೆ ಇದ್ರೆ ದಯವಿಟ್ಟು ಅವರು ನಮ್ಮ ಜೊತೆಗೆ ಸಂಪರ್ಕ ಸಂಪರ್ಕ ಮಾಡಿ, ನಿಮ್ಮ ಒಂದು ಡೇಟನ್ನ ಫಿಕ್ಸ್ ಮಾಡಿ. ಎಲ್ಲರೂ ಎರಡು ನಂಬರನ್ನು ಕೊಟ್ಟಿದ್ದೇವೆ, ಈ ನಂಬರ್ಗೆ ಕರೆ ಮಾಡಿ ನಿಮ್ಮ ಮನೆಗೆ ವಾಸ್ತು ಮಾಡಿಸ್ಬೇಕಂತ ಅದನ್ನ ಕನ್ಫರ್ಮ್ ಮಾಡಿ ನಿಮ್ಮ ಡೇಟನ್ನ ಫಿಕ್ಸ್ ಮಾಡಿಕೊಳ್ಳಿ ಅಂತ ಹೇಳ್ತೇನೆ. ತುಂಬಾನೇ ಫೇವರೇಬಲ್ ಆಗುತ್ತೆ. ಈಗ ನಾವು ಕೈಗೆ ದಾರವನ್ನ ಕಟ್ಟಿಕೊಳ್ತೇವೆ. ಈಗ ಉದಾಹರಣೆಗೆ ಬಲದ ಕೈಗೆ ರೆಡ್ ಥ್ರೆಡ್ ಅನ್ನ ಕಟ್ಟಿಕೊಳ್ಳ ರೆಡ್ ದಾರವನ್ನ ಕಟ್ಟಿಕೊಳ್ತೇವೆ, ಕೆಂಪು ದಾರವನ್ನ ಕಟ್ಟಿಕೊಳ್ತೇವೆ. ಇದರ ಅರ್ಥ ಏನಂದ್ರೆ ನಿಮ್ ಜಾತಕದಲ್ಲಿ ಏನಾಗುತ್ತೆ, ಈ ದಾರವನ್ನ ಕಟ್ಟಿಕೊಳ್ಳೋದ್ರ ಮುಖಾಂತರ ಜಾತಕದಲ್ಲಿ ನಿಮ್ಮ ಮೂರನೇ ಮನೆ ಅಂತ ಏನಿದೆ ಅದು ಆಕ್ಟಿವೇಟ್ ಆಗಿಬಿಡುತ್ತೆ. ಮೂರನೇ ಮನೆ ಆಕ್ಟಿವೇಟ್ ಆದಾಗ ಮೇ ಬಿ ನಿಮ್ಮ ಯಾವುದೇ ಒಂದು ಕೆಲಸ ಕಾರ್ಯಗಳಿಗೆ ಅದು ಇನಿಷಿಯೇಟ್ ಮಾಡುತ್ತೆ, ಕೆಲಸ ಕಾರ್ಯ ಮುಂದುವರಿಬೇಕಾದದ್ದು ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲ, ನಿಮ್ಮಲ್ಲಿ ಒಂದು ಧೈರ್ಯ ಹುರುಪನ್ನು ಕೂಡ ಅದು ಕೊಟ್ಟೇ ಕೊಡ್ತದೆ. ಯಾವುದೇ ಕೆಲಸ ನಿಂತು ಹೋಗಿದ್ರು ಕೂಡ ಅದನ್ನ ಮುಂದುವರಿಸಲಿಕ್ಕೆ ಅದು ನಿಮ್ಗೆ ಸಹಾಯ ಹಂಡ್ರೆಡ್ ಪರ್ಸೆಂಟ್ ಮಾಡಿಯೇ ಮಾಡ್ತದೆ. ಓಕೆನಾ? ಸೊ ಇಲ್ಲಿ ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ, ಸೊ ಯಾರಿಗೆಲ್ಲ ಕೆಲಸ ಅಲ್ಲಿ ಪ್ರಾಬ್ಲಮ್ ಇದೆ, ಕೆಲಸ ಮುಂದುವರಿತಾ ಇಲ್ಲ, ಅಥವಾ ನೀವು ಎಕ್ಸಾಮ್ ಕೊಡ್ತಾ ಇದ್ದೀರಾ, ಅಥವಾ ನೀವು ಇಂಟರ್ವ್ಯೂ ಕೊಡ್ತಾ ಇದ್ದೀರಾ, ಪಾಸೇ ಆಗ್ತಾ ಇಲ್ಲ, ತೊಂದರೆ ಆಗ್ತಾ ಉಂಟು, ಯಾವುದೇ ಕೆಲಸ ಇನಿಷಿಯೇಟ್ ಆಗ್ತಾ ಇಲ್ಲ, ಅಥವಾ ಅಂಥವ್ರಿಗೆ ಇವತ್ತು ನಾನು ಈ ಒಂದು ದಾರದ ಬಗ್ಗೆ ಹೇಳಿಕೊಡ್ತೇನೆ. ದಯವಿಟ್ಟು ಅದನ್ನ ಯಾರು ಕೂಡ ಫಾಲೋ ಮಾಡಿ ನೋಡ್ಬೋದು, ಒಂದೊಳ್ಳೆ ರಿಸಲ್ಟ್ ಅನ್ನ ಡೆಫಿನೆಟ್ ಆಗಿ ನೀವು ಅನುಭವಿಸ್ಬೋದು. ಹಾಗಾದ್ರೆ ಇದನ್ನ ನಾನು ಲಗ್ನದಿಂದ ಹೇಳಿಕೊಡ್ತೇನೆ, ನೀವು ರಾಶಿಯಿಂದ ಬೇಕಾದ್ರೂ ಕೂಡ ಅದನ್ನ ಫಾಲೋ ಮಾಡಿ, ಏನು ತೊಂದರೆ ಇಲ್ಲ. ಈಗ ಮೇಷರಾಶಿ ಮೇಷ ಲಗ್ನದವ್ರು ಏನಪ್ಪಾ ಮಾಡ್ಬೇಕಂದ್ರೆ, ಕೆಂಪು ಬಣ್ಣದ ದಾರವನ್ನ ಮೊದಲೇ ತಂದಿಟ್ಕೊಳ್ಳಿ. ಅದನ್ನ ಮಂಗಳವಾರ ದಿವಸ ಬೆಳಗಿನ ಹೊತ್ತು ಆರೂವರೆಯಿಂದ ಏಳು ಗಂಟೆ ಒಳಗಡೆ ನೀವು ಮೂರು ಸುತ್ತು ಕೆಂಪು ಥ್ರೆಡ್ ಅನ್ನ, ಕೆಂಪು ಬಣ್ಣ ದಾರವನ್ನ ಬಲದ ಕೈಗೆ ಕಟ್ಟಿಸ್ಕೊಳ್ಳಿ ಅಥವಾ ಕಟ್ಟಿಕೊಳ್ಳಿ ಅಥವಾ ಕಟ್ಟಿಸ್ಕೊಳ್ಳಿ. ಇದು ಒಳ್ಳೆ ರಿಸಲ್ಟ್ ಅನ್ನ ನಿಮ್ಮ ಪಾಲಿಗೆ ಡೆಫಿನೆಟ್ ಆಗಿ ಕ್ರಿಯೇಟ್ ಕ್ರಿಯೇಟ್ ಮಾಡುತ್ತೆ. ಆನಂತರ ವೃಷಭ ಲಗ್ನದವ್ರು ಏನ್ ಮಾಡ್ಬೇಕು, ಬಿಳಿ ಬಣ್ಣದ ದಾರವನ್ನ ತಂದು ಅದನ್ನ ಶುಕ್ರವಾರ ದಿನ ಬೆಳಿಗ್ಗೆ ಆರೂವರೆಯಿಂದ ಏಳುವರೆ ಗಂಟೆ ಒಳಗಡೆ ಒಂದು ಮೂರು ಸುತ್ತು ದಾರವನ್ನ ನಿಮ್ಮ ಬಲದ ಕೈಗೆ ಕಟ್ಟಿಕೊಳ್ಳಿ ಅಂತ ಹೇಳ್ತೇನೆ. ವೃಷಭ ಲಗ್ನ ವೃಷಭ ರಾಶಿಯವರು, ಅದು ನಿಮ್ಗೆ ಬಹಳ ಫೇವರಬಲ್ ರಿಸಲ್ಟ್ ಅನ್ನ ಕೊಡುತ್ತೆ. ಆನಂತರ ನಮ್ಮ ಮಿಥುನ ಲಗ್ನದವರು ಆ ಬುಧವಾರ ದಿನ ಬೆಳಿಗ್ಗೆ ಆರೂವರೆಯಿಂದ ಏಳುವರೆ ಗಂಟೆ ಒಳಗಡೆ ಹಸಿರು ಬಣ್ಣದ ದಾರವನ್ನ ಮೂರು ಸುತ್ತು ಇಲ್ಲಿ ಕಟ್ಟಿ ಕಟ್ಟಿಕೊಳ್ಳಿ ಅಥವಾ ಕಟ್ಟಿಸಿಕೊಳ್ಳಿ, ಪರವಾಗಿಲ್ಲ, ಇದು ಬಹಳ ಫೇವರಬಲ್ ರಿಸಲ್ಟ್ ಅನ್ನ ನಿಮ್ಗೆ ಕೊಡುತ್ತೆ. ಆನಂತರ ಕರ್ಕಾಟಕ ರಾಶಿ ಕರ್ಕಾಟಕ ಲಗ್ನದವರು ವಿಶೇಷವಾಗಿ ವೈಟ್ ಕಲರ್ ಅಂದ್ರೆ ಬಿಳಿ ಬಣ್ಣದ ದಾರವನ್ನ ಸೋಮವಾರ ದಿನ ಬೆಳಿಗ್ಗೆ ಆರೂವರೆಯಿಂದ ಏಳುವರೆ ಗಂಟೆ ಒಳಗಡೆ ಮೂರು ಸುತ್ತು ನಿಮ್ಮ ಬಲದ ಕೈಗೆ ಕಟ್ಟಿಕೊಳ್ಳಿ ಅಥವಾ ಕಟ್ಟಿಸಿಕೊಳ್ಳಿ ಅಂತ ಹೇಳ್ತೇನೆ. ಇದು ಫೇವರಬಲ್ ರಿಸಲ್ಟ್ ಅನ್ನ ಡೆಫಿನೆಟ್ ಆಗಿ ಕರ್ಕಾಟಕ ಲಗ್ನ ಕರ್ಕಾಟಕ ರಾಶಿಯವರಿಗೆ ಕೊಟ್ಟೇ ಕೊಡುತ್ತೆ.
ಇನ್ನು ಸಿಂಹರಾಶಿ ಸಿಂಹ ಲಗ್ನದವರು ಆದಿತ್ಯವಾರ ದಿನ ಬೆಳಿಗ್ಗೆ ಆರೂವರೆಯಿಂದ ಏಳುವರೆ ಗಂಟೆ ಒಳಗಡೆ ಆರೆಂಜ್ ಕಲರ್ ದಾರ ಅಲ್ವಾ, ಅಂದ್ರೆ ಆರೆಂಜ್ ಕಲರ್ ದಾರವನ್ನ ಕಟ್ಟಿಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಆ ಬಲದ ಕೈಗೆ ಮೂರು ಸುತ್ತು. ಓಕೆ, ಸೊ ಇದು ನಮ್ಮ ಸಿಂಹರಾಶಿ ಸಿಂಹ ಲಗ್ನದವ್ರಿಗೆ ಬಹಳ ಫೇವರಬಲ್ ರಿಸಲ್ಟ್ ಅನ್ನ ಡೆಫಿನೆಟ್ ಆಗಿ ಕೊಟ್ಟೆ ಕೊಡುತ್ತೆ. ಆನಂತರ ಕನ್ಯಾ ರಾಶಿ ಕನ್ಯಾ ಲಗ್ ಲಗ್ನದವ್ರಿಗೆ ಹಸಿರು ಬಣ್ಣದ ದಾರವನ್ನ ಬುಧವಾರ ದಿವಸ ಬೆಳಿಗ್ಗೆ ಆರೂವರೆಯಿಂದ ಏಳುವರೆ ಗಂಟೆ ಒಳಗಡೆ ಆ ಕಟ್ಟಿಸ್ಕೊಳ್ಳಿ ಅಂತ ಹೇಳ್ತೇನೆ ಅಥವಾ ಕಟ್ಟಿಕೊಳ್ಳಿ ಅಂತ ಹೇಳ್ತೇನೆ. ಫೇವರೇಬಲ್ ಆಗುತ್ತೆ. ಮೂರು ಸುತ್ತಂತೂ ಕಂಪಲ್ಸರಿಯಾಗಿ ಇರಲೇಬೇಕಾಗುತ್ತೆ. ಕಟ್ಟಿಕೊಂಡಾಗ ನಮ್ಮ ಕನ್ಯಾ ಲಗ್ನದವರಿಗೆ ಒಳ್ಳೆ ರಿಸಲ್ಟ್ ಬರುವ ಸಾಧ್ಯತೆ ತೀರಾ ಜಾಸ್ತಿ ಆಗಿಬಿಡುತ್ತೆ. ಆನಂತರ ತುಲಾ ಲಗ್ನ ತುಲಾ ರಾಶಿಯವರಿಗೆ ಬಿಳಿ ಬಣ್ಣದ ದಾರ ಶುಕ್ರವಾರ ದಿನ ಬೆಳಿಗ್ಗೆ ಆರೂವರೆಯಿಂದ ಏಳುವರೆ ಗಂಟೆ ಒಳಗಡೆ ಕಟ್ಟಿಕೊಳ್ಳಿ ಅಂತ ಹೇಳ್ತೇನೆ. ಬಲದ ಕೈಗೆ ಕಟ್ಟಿಕೊಳ್ಳಿ, ಮೂರು ಸುತ್ತು ಅದನ್ನು ಕಟ್ಟಿಕೊಳ್ಳಿ ಅಥವಾ ಕಟ್ಟಿಸಿಕೊಳ್ಳಿ ಅಂತ ಹೇಳ್ತೇನೆ. ಬಹಳ ಫೇವರಬಲ್ ರಿಸಲ್ಟ್ ನಿಮ್ಗೆ ಖಂಡಿತ ಬಂದೇ ಬರ್ತದೆ. ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವ್ರಿಗೆ ಕೆಂಪು ಬಣ್ಣದ ದಾರವನ್ನ ಆ ಮಂಗಳವಾರ ದಿವಸ ಬೆಳಗಿನ ಹೊತ್ತು ಆರೂವರೆಯಿಂದ ಏಳುವರೆ ಗಂಟೆ ಒಳಗಡೆ ನಿಮ್ಮ ಬಲದ ಕೈಗೆ ಮೂರು ಸುತ್ತು ಕಟ್ಟಿಕೊಳ್ಳಿ ಅಥವಾ ಕಟ್ಟಿಸಿಕೊಳ್ಳಿ ಅಂತ ಹೇಳ್ತೇನೆ. ಸೊ ಇದರ ಮುಖಾಂತರ ಒಂದು ಒಳ್ಳೆ ರಿಸಲ್ಟ್ ಅನ್ನ ಅನುಭವಿಸುವಂತ ಯೋಗ ಭಾಗ್ಯ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ. ಅದೇ ರೀತಿ ಧನುರ್ ರಾಶಿ ಧನುರ್ ಲಗ್ನದವರು ಹಳದಿ ಬಣ್ಣದ ದಾರವನ್ನ ಗುರುವಾರ ದಿವಸ ಬೆಳಗಿನ ಹೊತ್ತು ಆರೂವರೆಯಿಂದ ಏಳುವರೆ ಗಂಟೆ ಒಳಗೆ ಕಟ್ಟಿಸ್ಕೊಳ್ಳಿ ಅಥವಾ ಕಟ್ಟಿಕೊಳ್ಳಿ ನೀವಾಗಿ ಅಂತ ಹೇಳಿ. ನೀವಾಗ ಕಟ್ ನೋಡಿ, ನೀವಾಗಿ ಕಟ್ಟಿಸ್ಕೊಳ್ಳಿ ಸ್ವಲ್ಪ ಕಟ್ಟಿಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ದಯವಿಟ್ಟು ಅದಕ್ಕೆ ಕಟ್ಟಿಸ್ಕೊಳ್ಳಿ ಯಾರತ್ತಾದ್ರೂ, ಅದು ಒಳ್ಳೆ ರಿಸಲ್ಟ್ ಅನ್ನ ಡೆಫಿನೆಟ್ ಆಗಿ ನಮ್ಮ ಧನುರಾಶಿ ಧನುರ್ ಲಗ್ನದವ್ರಿಗೆ ಕೊಟ್ಟೆ ಕೊಡುತ್ತೆ. ಆ ನಂತರ ಯಾರೆಲ್ಲ ಮಕರ ಲಗ್ನದವ್ರು ಇರ್ತಾರೆ ಅಥವಾ ಕುಂಭ ಲಗ್ನದವ್ರು ಇರ್ತಾರೆ, ಮಕರ ಮತ್ತೆ ಕುಂಭ ಲಗ್ನದವ್ರು ಏನ್ ಮಾಡ್ಬೇಕು, ಆ ಬ್ಲ್ಯಾಕ್ ಕಲರ್ ದಾರ ಅಂದ್ರೆ ಕಪ್ಪು ಬಣ್ಣದ ದಾರವನ್ನ ಶನಿವಾರ ದಿನ ಬೆಳಿಗ್ಗೆ ಆರೂವರೆಯಿಂದ ಏಳುವರೆ ಗಂಟೆ ಒಳಗಡೆ ನಿಮ್ಮ ಬಲದ ಕೈಗೆ ಕಟ್ಟಿಕೊಳ್ಳಿ ಅಂತ ಹೇಳ್ತೇನೆ. ನಮ್ಮ ಮಕರ ರಾಶಿ ಕುಂಭ ರಾಶಿ ಮತ್ತೆ ಮಕರ ಲಗ್ನ ಕುಂಭ ಲಗ್ನದವ್ರಿಗೆ ಒಂದೊಳ್ಳೆ ರಿಸಲ್ಟ್ ಇದ್ರ ಮುಖಾಂತರ ಪಡ್ಕೊಳ್ಳಿಕ್ಕೆ ಅದು ಸಹಾಯ ಅಂತೂ ಹಂಡ್ರೆಡ್ ಪರ್ಸೆಂಟ್ ಮಾಡಿಯೇ ಮಾಡ್ತದೆ. ಆ ನಂತರ ಮೀನ ಲಗ್ನದವ್ರು ಏನ್ ಮಾಡ್ಬೇಕು, ಯೆಲ್ಲೋ ಕಲರ್ ಅಂದ್ರೆ ಹಳದಿ ಬಣ್ಣದ ದಾರವನ್ನ ನೀವು ಗುರುವಾರ ದಿನ ಬೆಳಿಗ್ಗೆ ಆರೂವರೆಯಿಂದ ಏಳುವರೆ ಗಂಟೆ ಒಳಗಡೆ ಅದನ್ನ ಯಾರ ಮುಖಾಂತರ ಅದು ಕಟ್ಟಿಸಿಕೊಳ್ಳಿ, ಮೂರು ಸುತ್ತು ಬರುವ ಹಾಗೆ. ಇದು ಬಹಳ ಫೇವರಬಲ್ ರಿಸಲ್ಟ್ ಅನ್ನ ನಿಮ್ಮ ಪಾಲಿಗೆ ಕೊಟ್ಟೇ ಕೊಡುತ್ತೆ. ಓಕೆನಾ? ಹಾಗಾದ್ರೆ ಈಗ ಎಲ್ಲಾ ರಾಶಿ ಲಗ್ನದವರಿಗೂ ಕೂಡ ಯಾವ ದಾರ ಕಟ್ಟಿಕೊಳ್ಬೇಕು? ಇನ್ನು ನಾನು ಮೂರು ಸುತ್ತು ಅಂತ ಹೇಳ್ತೇನೆ, ಹೆಚ್ಚಿಗೆ ಬೇಕಾದ್ರೂ ಹಾಕೊಳ್ಬೋದು, ಏನು ಸಮಸ್ಯೆ ಖಂಡಿತ ಇಲ್ಲ. ನಿಮ್ಗೇನೆ ಕಟ್ಟಿಕೊಳ್ಳಿಕ್ಕೆ ಸಮಸ್ಯೆ ಆಗುತ್ತೆ, ನೀವು ಬೇರೆಯವರ ಮುಖಾಂತರ ಕೂಡ ಕಟ್ಟಿಸ್ಕೊಳ್ಬೋದು, ಅದು ಸಮಸ್ಯೆ ಇಲ್ಲ. ಆರೂವರೆಯಿಂದ ಏಳುವರೆಗೆ ಯಾಕೆ ಹೇಳಿದ್ದೇನೆ, ಯಾಕಂದ್ರೆ ಆ ದಿನ ಆ ದಿನ ಆ ದಿನದ ಅಧಿಪತಿ ಯಾರು ಆತನ ಹೋರೆ ನಡೀತಾ ಇರ್ತದೆ, ಅದಕ್ಕೋಸ್ಕರ ಆ ಸಮಯವನ್ನು ಹೇಳಿದ್ದೇನೆ. ಖಂಡಿತ ಇದನ್ನು ಶುಕ್ಲ ಪಕ್ಷ ಅಂತಾನೆ ಇಟ್ಟುಕೊಂಡು ನೀವು ಕೂಡ ಮಾಡ್ಬೋದು, ಏನು ತೊಂದರೆ ಅಂತ ಆಗಲ್ಲ. ಓಕೆನಾ? ಹಾಗಾದ್ರೆ ಇನ್ನು ಯಾವ ರಾಶಿ ಅಥವಾ ಲಗ್ನದವರು ದಾರವನ್ನ ಕಟ್ಟಿಕೊಳ್ಬಾರ್ದು ಅಥವಾ ರೆಡ್ ಕಲರ್ ದಾರವನ್ನ ಕಟ್ಟಿಕೊಳ್ಬಾರ್ದು. ರೆಡ್ ಕಲರ್ ದಾರ ಕೆಲವರೆಲ್ಲ ಏನ್ ಮಾಡ್ತಾರೆ ಅಂದ್ರೆ, ಸರ್ ನಂಗೆ ತುಂಬಾ ಹೆದರಿಕೆ ಆಗ್ತಾ ಉಂಟು, ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ, ಯಾವುದೋ ಒಂದು ರೂಪದಲ್ಲಿ ಅಲ್ಲಿ ಕೆಲಸ ಮುಂದುವರಿತಾ ಇಲ್ಲ, ಏನಾದ್ರೂ ರೆಡ್ ಕಲರ್ ದಾರವನ್ನ ವಿಶೇಷ ರೀತಿಯಲ್ಲಿ ಕಟ್ಟಿಕೊಳ್ ಕಟ್ಟಿಸ್ಕೊಳ್ತಾರೆ. ಹಾಗಾದ್ರೆ ಯಾರು ರೆಡ್ ಕಲರ್ ದಾರ ಅಂದ್ರೆ ಕೆಂಪು ಬಣ್ಣದ ದಾರವನ್ನ ಕಟ್ಟಿಸ್ಕೊಳ್ಬಾರ್ದು ಅಂದ್ರೆ, ಒಂದನೇದಾಗಿ ವೃಷಭ ಲಗ್ನ ವೃಷಭ ರಾಶಿಯವರು ಕೆಂಪು ಬಣ್ಣದ ದಾರವನ್ನ ದಯವಿಟ್ಟು ಕಟ್ಟಿಸ್ಕೊಳ್ಬೇಡಿ. ಆನಂತರ ಮಕರ ಲಗ್ನದವರು ಯಾವುದೇ ಕಾರಣಕ್ಕೂ ಕೆಂಪು ಬಣ್ಣದ ದಾರವನ್ನ ಕಟ್ಟಿಸ್ಕೊಳ್ಬೇಡಿ. ಆನಂತರ ಸಿಂಹ ಲಗ್ನದವರು ಯಾವುದೇ ಕಾರಣಕ್ಕೂ ಕೆಂಪು ಬಣ್ಣದ ದಾರವನ್ನ ಕಟ್ಟಿಸ್ಕೊಳ್ಬೇಡಿ. ಸೊ ನಿಮ್ಗೆ ಇದು ಡೇಂಜರ್ ಆಗಿ ಕೆಲಸ ಮಾಡುವಂತಹ ಸಾಧ್ಯ ಸಾಧ್ಯತೆಗಳು ಇದ್ದೇ ಇರ್ತದೆ. ಓಕೆ, ಸೊ ಈ ದಾರವನ್ನ ಕಟ್ಟಿಕೊಳ್ಳೋದ್ರ ಮುಖಾಂತರ ಒಂದು ಕಾನ್ಫಿಡೆನ್ಸ್ ನಿಮ್ಮಲ್ಲಿ ಡೆವಲಪ್ ಆಗುತ್ತೆ. ಯಾವುದೇ ಕೆಲಸ ಮುಂದುವರಿತಾ ಇಲ್ಲ, ಅಲ್ಲಿನೇ ಅರ್ಧದಲ್ಲಿ ನಿಂತೋಗಿದೆ, ಪ್ರಾಬ್ಲಮ್ ಆಗ್ತಾ ಉಂಟು ಅಂತಾದಾಗ ಇದು ಒಳ್ಳೆ ರಿಸಲ್ಟ್ ಅನ್ನ ಕೊಟ್ಟು ನಿಮ್ಮನ್ನ ಕಾಪಾಡೋದ್ರಲ್ಲಿ ಸಂಶಯನೇ ಇಲ್ಲ. ನೀವು ಡೆಫಿನೆಟ್ ನೋಡಿ, ಇದರಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಆ ನಿಮ್ಗೆ ಏನು ಬ್ಯಾಡ್ ಇಂಪ್ಯಾಕ್ಟ್ ಬರುವಂಥದ್ದು ಅಥವಾ ಅದೇನು ಹೊಡೆತ ಅದೆಲ್ಲ ಚಾನ್ಸೇ ಇಲ್ಲ ಅಂತ ಹೇಳ್ತೇನೆ. ಒಳ್ಳೆ ರಿಸಲ್ಟ್ ನಿಮ್ಮ ಪಾಲಿಗೆ ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ನೀವು ಅದನ್ನ ಬಹಳ ಭಯ ಭಕ್ತಿಯಿಂದ ಕಟ್ಟಿಕೊಂಡು ನೀವು ಅದನ್ನ ಇಟ್ಟುಕೊಳ್ಳಿಕ್ಕೆ ಪ್ರಯತ್ನ ಮಾಡಿ ನೋಡಿ ಯಾವ ರೀತಿ ಇಂಪ್ಯಾಕ್ಟ್ ನಿಮ್ಮ ಪಾಲಿಗೆ ಕ್ರಿಯೇಟ್ ಆಗುತ್ತೆ, ಓಕೆನಾ? ಜಾತಕದ ಮೂರನೇ ಮನೆ ಯಾವ ರೀತಿ ಆಕ್ಟಿವೇಟ್ ಆಗುತ್ತೆ ಸೊ ನಿಮಗೆ ಗೊತ್ತಾಗುತ್ತೆ, ಓಕೆನಾ? ಹಾಗಾದ್ರೆ ಇವತ್ತಿನ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಿದ್ದೇನಪ್ಪ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ತೆ, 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 ಬಾಯ್.